ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್. ಗೌರಿ ನಾಯ್ಕ್ ಬಾವಿತೆಗೆಯುವ ಕೆಲಸಕ್ಕೆ ಅಡ್ಡಿಪಡಿಸದಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದ ಸಂಸದ ಅನಂತಕುಮಾರ್ ಹೆಗಡೆ. ಸ್ವರ್ಣವಲ್ಲಿ ಪರಂಪರೆ ತಪಸ್ಸಿನ ಪರಂಪರೆ ಡಾಕ್ಟರ್ ಲಕ್ಷ್ಮೀಶ್ ಸೊಂದಾ. ಬಾಪೂಜಿ ನಗರದಲ್ಲಿ ಹೆಚ್ಚಿದ ಹುಚ್ಚು ನಾಯಿ ಹಾವಳಿ, ನಾಯಿಗೆ ಹೆದರಿ ಶಾಲೆಗೆ ಗೈರಾಗುತ್ತಿರುವ ಮಕ್ಕಳು. ಶಿಷ್ಯ ಸ್ವೀಕಾರ ಮಹೋತ್ಸವದಲ್ಲಿ ಕೀರ್ತನೆ ಮೂಲಕ ಭಕ್ತಿಯ ಮೆರುಗು ನೀಡಿದ ನಾರಾಯಣದಾಸರು ಹಾಗೂ ವಿದ್ವಾನ್ ಶಂಕರ್ ಭಟ್. ಸಿದ್ದಾಪುರ ಪಟ್ಟಣದಲ್ಲಿ ಜನರ ಗಮನ ಸೆಳೆದ ಸಂವಿಧಾನ ಜಾಗೃತಿ ಜಾಥಾ. ಮತ್ತು ಸಿದ್ದಾಪುರದಲ್ಲಿ ಸ್ಫೋಟಗೊಳ್ಳುತ್ತಿರುವ ಮಂಗನ ಕಾಯಿಲೆ, ನಲವತ್ಮೂರು ಜನರಲ್ಲಿ ಕಾಣಿಸಿಕೊಂಡ ಭೀಕರ ಮಂಗನ ಕಾಯಿಲೆ. ಗಣೇಶ್ ನಗರದಲ್ಲಿರುವ ಅಂಗನವಾಡಿಯ ಪಕ್ಕ ಯಾವುದೇ ಕಾರಣಕ್ಕೂ ಬಾವಿ ತೆಗೆಯಬಾರದೆಂದು ಸಚಿವ ಮಂಕಾಳ್ ವೈದ್ಯ ಗೌರಿ ನಾಯ್ಕ ಅವರಿಗೆ ಮನವಿ ಮಾಡಿರುವ ಬೆನ್ನಲ್ಲೇ ಸಂಸದ ಅನಂತಕುಮಾರ್ ಹೆಗಡೆಯವರು ಬುಧವಾರ ಅಂಗನವಾಡಿಗೆ ಭೇಟಿ ನೀಡಿ ಗೌರಿಯವರಿಗೆ ಬಾವಿ ತೆಗೆಯಲು ಯಾವುದೇ ರೀತಿಯಿಂದಲೂ ಅಧಿಕಾರಿಗಳು ಅಡ್ಡಿಪಡಿಸಬಾರದೆಂದು ಸೂಚನೆ ನೀಡಿದ್ದಾರೆ. ಗೌರಿ ನಾಯ್ಕ್ ಭಾವನಾತ್ಮಕವಾದ ಸಂಬಂಧವನ್ನಿಟ್ಟುಕೊಂಡು ಬಾವಿ ತೆಗೆಯುತ್ತಿರುವುದರಿಂದ ಅವರಿಗೆ ಅವಕಾಶ ಮಾಡಿಕೊಡಬೇಕು, ಅವರಿಗೆ ನಾವೆಲ್ಲ ನಿಂತು ಬೆಂಬಲ ನೀಡಬೇಕು ಮತ್ತು ಆ ಬಾವಿಗೆ ಗೌರಿ ಅಂತಲೇ ನಾಮಕರಣ ಮಾಡಬೇಕೆಂದು ತಿಳಿಸಿದರು.
ಸ್ಕೂಲಿಗಾಗಲಿ ಯಾವುದೇ ರೀತಿ ಕೊರತೆ ಈ ಜಿಲ್ಲೆಯಲ್ಲಿ ಆಗಬಾರ್ದು. ಆಗ ಹೋಗಿದೆ ಹಿಂದೆ, ಇನ್ನು ಮುಂದೂ ಆಗಬಾರ್ದು ಅನ್ನೇಳಿ ನಾನು ತೀರ್ಮಾನ ಮಾಡಿದ್ದೇನೆ. ಆ ಅಮ್ಮ ಒಳ್ಳೆ ಕೆಲಸ ಮಾಡ್ದ ಮಾಡಿದ್ದಾರೆ. ಒಂದು ಒಬ್ಬರು ಸಾಮಾನ್ಯ ಒಬ್ಬ ಮಹಿಳೆ ಒಂದು ಬಾವಿ ತೋಡ್ಬೋದು ಅಂದೇಳಿ ತೋರಿಸ್ಕೊಟ್ಟಿದ್ದಾರೆ, ಅದಕ್ಕೆ ನಾನು ಅಭಿನಂದಿಸ್ತೇನೆ. ಆದರೆ ನಾವು ನಾವು ರಾಜಕಾರಣ ಮಾಡಿ ಇಷ್ಟು ಇವ ಇವತ್ತಿನ ಬಜೆಟ್ ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರದ ಮುನ್ನೂರ ಎಂಬತ್ತ್ಮೂರು ಕೋಟಿ ರೂಪಾಯಿ ಬಜೆಟ್ ಇಟ್ಕೊಂಡು ಅಂಗನವಾಡಿಲಿ ಬಾವಿ ಇಲ್ಲ ಅಂದರೆ ನಮಗೆ ನಾವು ರಾಜಕಾರಣ ಮಾಡುವ ಮಾಡುವ ಶೈಲಿ ಸರಿ ಇಲ್ಲ ಅಂದೇಳಿ ಆಗ್ತದೆ. ಅಂಥದ್ದು ಆಗಬಾರ್ದು. ಹಾಗಾಗಿ ಅಮ್ಮನಿಗೆ ರಿಕ್ವೆಸ್ಟ್ ಮಾಡಿದ್ದೇನೆ, ಬಾವಿ ಪೂರ್ತಿ ಮಾಡ್ತೇನೆ ಅಂತ ಹೇಳಿದ್ದೇನೆ. ಅದನ್ನು ಸರಿ ಮಾಡುವಂಥ ಕೆಲಸ ಮಾಡ್ತೇನೆ. ಅಮ್ಮನಿಗೆ ನಾನು ನಿಮ್ಮ ಮುಖಾಂತರನೂ ಕೇಳ್ತೀನಿ, ಮಾಡೋದು ಬೇಡ, ಇಲ್ಲಿಗೆ ನಿಲ್ಲಿಸಿ. ಏನಾದರೂ ವ್ಯತ್ಯಾಸ ಆದರೆ, ವಯಸ್ಸು ಆಗಿದೆ ಪಾಪ, ಅವ್ರು ನೂರು ವರ್ಷ ಬದುಕಬೇಕು, ಬೇರೆಯವ್ರಿಗೆ ಮಾದರಿ ಆಗಬೇಕು. ಅವರು ಯಾವುದೇ ಕಾರಣದಿಂದ ಈ ಕೆಲಸ ಇಲ್ಲಿಗೆ ನಿಲ್ಲಿಸಬೇಕು ಅಂತೇಳಿ ನಾನು ವಿನಂತಿ ಮಾಡ್ತೇನೆ.
ಹಾ, ನೀವೇನ್ ಚಿಂತೆ ಮಾಡಬೇಡಿ, ನಿಮ್ ಕೈನಲ್ಲೇ ಆ ಬಾವಿ ಆಗ್ಲಿ ಮತ್ತು ನಿಮ್ದೇ ಹೆಸರು ಇಡ್ತೀವಿ ಆ ಬಾವಿ. ನೀವು ಬಂದು ಕೆಲಸ ಬನ್ನಿ ಬನ್ನಿ, ನೀವು ಕೆಲಸ ಶುರು ಮಾಡ್ಬಿಡಿ. ಓಕೆ ಓಕೆ, ನಾನು ಇಲ್ಲೇ ಇದ್ದೀನಿ, ನಾನು ಇಲ್ಲೇ ಇದ್ದೀನಿ ಗೌರಕ್ಕ, ಬನ್ನಿ ಬನ್ನಿ.
ನಿಸ್ವಾರ್ಥವಾಗಿ ಬಾವಿ ತೆಗೆಯುತ್ತಿರುವ ಗೌರಕ್ಕನವರಿಗೆ.
ಯಾವುದು
ಬಾವಿ ತೆಗೆಯುವವರು.
ಡಿ ಸಿ ಅವರು ಆಲ್ರೆಡಿ ಆರ್ಡರ್ ಮಾಡಿದ್ದಾರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ. ಇದು ತುಂಬಾ ಭಾವನಾತ್ಮಕವಾಗಿ ಮಕ್ಕಳಿಗೋಸ್ಕರ ಆ, ಗೌರಿ ನಾಯ್ಕರವರು ಮಾಡ್ತಾ ಇರತಕ್ಕಂಥ ಸೇವೆ ಇದು ಅಂತ. ಅವರೇ ಇದನ್ನ ಕೆಲಸ ಮುಂದುವರಿಸಲಿ, ನಾವೆಲ್ಲ ನಿಂತ್ಕೊಂತೀವಿ, ಅವ್ರ ಕೈನಲ್ಲೇ ಆಗಬೇಕು ಅನ್ನುವಂಥದ್ದು ಅವರಿಗೆ ತುಂಬಾ ಭಾವನಾತ್ಮಕವಾಗಿದೆ. ಬಾಕಿ ಉಳಿದಂತ ಯಾವುದೇ ಕೆಲಸಗಳಿಗೆ ತೊಂದರೆ ಇಲ್ಲ, ಸರ್ಕಾರದಿಂದನೂ ತೊಂದರೆ ಇಲ್ಲ, ಕೆಲಸ ನೆರವೇರು.
ಸರ್ ಸರ್ ವೈಯಕ್ತಿಕ ಹಿತಾಸಕ್ತಿ ಸಲುವಾಗಿ ತಹಶೀಲ್ದಾರ್ ಅವರು ಈ ರೀತಿ ಒಂದು ತೊಂದರೆ ಕೊಡ್ತಾ ಇದ್ರಂದ್ರೆ ಅವ್ರ ಕುಟುಂಬದವರೇ ಕೂಡ ಆರೋಪ ಮಾಡ್ತಾರೆ.
ಅದೇನೋ ಅದು ಆದದ್ದಾಯ್ತು, ಈ ಕೆಲಸ ಆದ್ರೆ ಆಯ್ತು, ಇಲ್ಲೋ ಕೆಲಸ ಆಗತ್ತೆ ನಡೀತದೆ. ಓ ಮತ್ತೆ ಆರಾಮಿದೆ.
ಸುಮಾರು ಸಾವಿರದ ಮುನ್ನೂರು ವರ್ಷಗಳಿಗೂ ಅಧಿಕ ಇತಿಹಾಸವಿರುವ ಧಾರ್ಮಿಕ ಪೀಠವಾದ ಸುಧಾಪುರ ಕ್ಷೇತ್ರದ ಸ್ವರ್ಣವಲ್ಲಿ ಮಹಾಸಂಸ್ಥಾನದ ಶ್ರೀ ಶ್ರೀ ಮಜ ಜಗದ್ಗುರು ಶಂಕರಾಚಾರ್ಯ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಸ್ವಾಮಿಗಳವರು ವೇದಮೂರ್ತಿ ನಾಗರಾಜ್ ಭಟ್ ಇವರನ್ನು ಶಿಷ್ಯರಾಗಿ ಸ್ವೀಕರಿಸುತ್ತಿರುವುದು ನಮ್ಮೆಲ್ಲರಿಗೆ ಅತೀವ ಆನಂದವನ್ನು ನೀಡಿದೆ. ಈ ಶುಭ ಸಂದರ್ಭದಲ್ಲಿ ಶ್ರೀಗಳು ನಮ್ಮೆಲ್ಲರನ್ನು ಹರಸಲಿ ಎಂದು ಶುಭ ಕೋರುವವರು ಸನ್ಮಾನ್ಯ ಶ್ರೀ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಮಾಜಿ ಸ್ಪೀಕರ್, ಕರ್ನಾಟಕ ಸರ್ಕಾರ. ದಕ್ಷಿಣ ಭಾರತದ ಪ್ರಾಚೀನ ಪೀಠಗಳಲ್ಲಿ ಕೆಲವೇ ಕೆಲವು ಧರ್ಮಪೀಠಗಳು ಆದಿಯಿಂದ ಇಂದಿನವರೆಗೂ ತಪಸ್ಸಿನ ಪರಂಪರೆಯನ್ನೇ ಅನುಚಾನವಾಗಿ ನಡೆಸುತ್ತಾ ಬಂದಿದೆ. ಅವುಗಳಲ್ಲಿ ಒಂದು ಸೋಂದ ಸ್ವರ್ಣವಲ್ಲಿಯ ಮಠ ಎಂದು ಇತಿಹಾಸ ತಜ್ಞ ಡಾಕ್ಟರ್ ಲಕ್ಷ್ಮೀ ಸೋಂದ ತಿಳಿಸಿದರು. ಅವರು ಸ್ವರ್ಣವಲ್ಲಿ ಮಠದ ಶಿಷ್ಯ ಸ್ವೀಕಾರ ಮಹೋತ್ಸವದ ಮಧ್ಯಾಹ್ನದ ಸಭಾ ಕಾರ್ಯಕ್ರಮದಲ್ಲಿ ಸ್ವರ್ಣವಲ್ಲಿ ಮಠದ ಇತಿಹಾಸ ಮತ್ತು ಗುರು ಪರಂಪರೆಯ ಕುರಿತು ಮಾತನಾಡಿದರು. ಕಾಶಿ, ಉಜ್ಜಯಿನಿ, ಸಪ್ತಶೃಂಗ, ತ್ರಯಂಬಕ ಕ್ಷೇತ್ರ, ಗೋಕರ್ಣ, ಕಡತೋಕ, ಸಹಸ್ರಲಿಂಗ ಮತ್ತು ಪ್ರಸ್ತುತ ಮಠದ ಸ್ಥಳಕ್ಕೆ ಮಠ ಸ್ಥಳಾಂತರಗೊಂಡರು. ಹಲವಾರು ರಾಜ್ಯರ ಶ್ರದ್ಧೆ, ಆಶ್ರಯ ಮತ್ತು ನಿರಂತರ ತಪಸ್ಸಿನ ಇತಿಹಾಸವನ್ನು ಎಳೆ ಎಳೆಯಾಗಿ ತೆರೆದಿಟ್ಟರು. ಮುನ್ನೂರ ಐವತ್ತು ವರ್ಷಗಳ ಹಿಂದೆ ನಡೆದ ಮಹಾಯಾಗದ ಘಟನೆ, ಗೋಕರ್ಣದಲ್ಲಿ ಮಠವಿದ್ದ ಸಂಗತಿ, ಹೀಗೆ ಅನೇಕ ಕುತೂಹಲದ ಸಂಗತಿಗಳಿಗೆ ನೆರೆದ ಸಾವಿರಾರು ಭಕ್ತರು ಸಾಕ್ಷಿಯಾದರು. ಈ ಸಂದರ್ಭದಲ್ಲಿ ವೇದಿಕೆಯಲ್ಲಿ V N Hegde Bommanahalli, R S Hegde Bairumbe, N G Hegde Bhattarakeri, M R Hegde Mattihalli ಉಪಸ್ಥಿತರಿದ್ದರು. ಸುರೇಶ್ ಹಕ್ಕಿಮನೆ ಕಾರ್ಯಕ್ರಮ ನಿರ್ವಹಿಸಿದರು.
ಸಿರ್ಸಿಯ ಬಾಪೂಜಿ ನಗರದಲ್ಲಿ ಬೀದಿ ನಾಯಿಗಳ ಕಾಟ ದಿನದಿಂದ ದಿನಕ್ಕೆ ಹೆಚ್ಚುತ್ತಿದ್ದು, ನಾಯಿಗಳು ಏಕಾಏಕಿ ನಡೆಸುತ್ತಿರುವ ದಾಳಿಗೆ ಜನವರಿಯಿಂದ ಇಲ್ಲಿಯವರೆಗೆ ಹನ್ನೆರಡಕ್ಕೂ ಹೆಚ್ಚು ಜನರು ಕಚ್ಚಿಸಿಕೊಂಡಿದ್ದಾರೆ. ಇದರಲ್ಲಿ ಏಳು ಶಾಲಾ ಮಕ್ಕಳು ಸೇರಿರುವುದು ಗಂಭೀರಕರವಾದ ವಿಷಯವಾಗಿದೆ. ರಾತ್ರಿ ಸಂದರ್ಭದಲ್ಲಿ ಅಪ್ಪಿತಪ್ಪಿಯೂ ಇಲ್ಲಿ ಸಂಚರಿಸಬಾರದು ಎನ್ನುವಷ್ಟರ ಮಟ್ಟಿಗೆ ನಾಯಿಗಳು ಇಲ್ಲಿ ಬೊಬ್ಬೆ ಎಬ್ಬಿಸುತ್ತಿವೆ. ಕಳೆದ ಒಂದು ವಾರದ ಹಿಂದೆ ಹುಚ್ಚು ನಾಯಿ ದಾಳಿಗೆ ಎರಡು ಮಕ್ಕಳು ಗಾಯಗೊಂಡು ಆಸ್ಪತ್ರೆಗೆ ದಾಖಲಾಗಿದ್ದರು. ಹೀಗೆ ಎಷ್ಟು ಮಕ್ಕಳು ಆಸ್ಪತ್ರೆ ಪಾಲಾಗಬೇಕೆನ್ನುವುದು ಇಲ್ಲಿಯ ಜನರ ಪ್ರಶ್ನೆಯಾಗಿದೆ. ಕೂಡಲೇ ಬೀಡಾಡಿ ನಾಯಿಗಳನ್ನು ನಿಯಂತ್ರಿಸಬೇಕೆನ್ನುವುದು ನಗರಸಭೆಗೆ ಇಲ್ಲಿನ ಜನರ ಆಗ್ರಹವೂ ಆಗಿದೆ. ಸಿರ್ಸಿ ತಾಲೂಕಾ ವ್ಯವಸಾಯ ಹುಟ್ಟುವಳಿಗಳ ಸಹಕಾರಿ ಮಾರಾಟ ಸಂಘ ನಿಯಮಿತ ಸಿರ್ಸಿ ಇವರ ವತಿಯಿಂದ ಶಿಷ್ಯ ಸ್ವೀಕಾರ ಮಹೋತ್ಸವಕ್ಕೆ ಶುಭಾಶಯಗಳು. ಶ್ರೀಮಠದ ಶಿಷ್ಯ ಸ್ವೀಕಾರ ಮಹೋತ್ಸವ ಕಾರ್ಯಕ್ರಮ ನಡೆಸುತ್ತಿರುವುದು ನಮಗೆಲ್ಲ ಸಂಭ್ರಮದ ಕ್ಷಣ. ಸಂಘದ ಸಮಸ್ತ ಸದಸ್ಯರ, ಆಡಳಿತ ಮಂಡಳಿಯ ಸದಸ್ಯರ ಹಾಗೂ ಸಿಬ್ಬಂದಿಗಳ ಪರವಾಗಿ ಶಿಷ್ಯ ಸ್ವೀಕಾರ ಕಾರ್ಯಕ್ರಮಕ್ಕೆ ಶುಭ ಕೋರುವವರು ಟಿಎಂಎಸ್ ಸಿರ್ಸಿ. ಸ್ವರ್ಣವಲ್ಲಿ ಶಿಷ್ಯ ಸ್ವೀಕಾರ ಮಹೋತ್ಸವದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕಳೆಗಟ್ಟಿದ್ದು, ಹಿಪ್ಪನಹಳ್ಳಿ ನಾರಾಯಣದಾಸರು, ಉಂಚಳಿ ಶಂಕರ ಭಟ್ಟರು ಕೀರ್ತನೆ ನಡೆಸಿಕೊಟ್ಟರು. ಇದೇ ವೇಳೆ ನಾರಾಯಣದಾಸ ಅವರು ಶ್ರೀಮಠದಲ್ಲಿ ವೇದಾಭ್ಯಾಸ ಮಾಡುತ್ತಿರುವ ವಿದ್ಯಾರ್ಥಿಯನ್ನು ಕೀರ್ತನೆಗಾಗಿ ರಾಘವದಾಸ ಎಂದು ನಾಮಕರಣಗೊಳಿಸಿ ಶಿಷ್ಯ ಸ್ವೀಕಾರ ಮಾಡಿದರು. ರೇಖಾ ಭಟ್ ಕೋಟೆಮನೆ ಅವರಿಂದ ಭಕ್ತಿ ಸಂಗೀತ ನಡೆಯಿತು. ಎರಡನೇ ದಿನ ಡಾಕ್ಟರ್ ಜಿಎಂ ಹೆಗಡೆ ಧಾರವಾಡ ಅವರು ಶ್ರೀಮಠದ ಸಾಹಿತ್ಯದ ಕುರಿತು ಮಾತನಾಡಿದರು. ಈ ಕಾರ್ಯಕ್ರಮವನ್ನು ಸುರೇಶ್ ಅಕ್ಕಿಮನೆ ನಿರ್ವಹಿಸಿದರು. Canara D C C bank limited Sirsi Swarnavalli ಮಠದಲ್ಲಿ ದಿನಾಂಕ ಹದಿನೆಂಟು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೆರಡು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ನಡೆಯಲಿರುವ ಶಿಷ್ಯ ಸ್ವೀಕಾರ ಮಹೋತ್ಸವ ಕಾರ್ಯಕ್ರಮಕ್ಕೆ ಗೌರವಪೂರ್ವಕ ಶುಭ ಹಾರೈಕೆಗಳು. ಶ್ರೀ ಗುರುಗಳ ಅನುಗ್ರಹ ನಾಡಿನ ಎಲ್ಲಾ ಭಕ್ತರನ್ನು ಸದಾ ಪೊರೆಯಲೆಂದು ಪ್ರಾರ್ಥಿಸುವ ಕೆಡಿಸಿಸಿ ಬ್ಯಾಂಕಿನ ಅಧ್ಯಕ್ಷರಾದ ಶ್ರೀ ಎಸ್ ಎಂ ಹೆಬ್ಬಾರ್, ಉಪಾಧ್ಯಕ್ಷರಾದ ಶ್ರೀ ಮೋಹನ್ ದಾಸ್ ನಾಯಕ್, ವ್ಯವಸ್ಥಾಪಕ ನಿರ್ದೇಶಕರಾದ ಶ್ರೀ ಆರ್ ಜೆ ಭಾಗವತ್ ಹಾಗೂ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರು ಮತ್ತು ಸಮಸ್ತ ಸಿಬ್ಬಂದಿ ವರ್ಗ. ಕೆನರಾ ಡಿಸಿಸಿ ಬ್ಯಾಂಕ್ ಲಿಮಿಟೆಡ್ ಪ್ರಧಾನ ಕಚೇರಿ ಸಿರ್ಸಿ. ಸಂವಿಧಾನ ದಿನಾಚರಣೆಯ ಅಂಗವಾಗಿ ಸಿದ್ದಾಪುರ ಪಟ್ಟಣದಲ್ಲಿ ಸಂವಿಧಾನದ ಕುರಿತಾದ ಜಾಗೃತಿ ಜಾಥಾ ನಡೆಸಲಾಯಿತು. ತಹಶೀಲ್ದಾರ್ ಎಂಆರ್ ಕುಲಕರ್ಣಿ ಅವರಿಂದ ಚಾಲನೆಗೊಂಡ ಜನಜಾಗೃತಿ ಜಾಥಾ ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಿ ಜನರ ಗಮನ ಸೆಳೆಯಿತು. ಬಿಇಒ ಎಂಎಚ್ ನಾಯ್ಕ್, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಜೆಆರ್ ನಾಯ್ಕ್, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಹಾಗೂ ಇತರರು ಪಾಲ್ಗೊಂಡಿದ್ದರು.
ಸರಿ ಹೋಗಿದ್ನೆ.
ಶಿಷ್ಯ ಸ್ವೀಕಾರ ಮಹೋತ್ಸವ ಶೋಭನ ಸಂವತ್ಸರ ಮಾಘ ಶುದ್ಧ ನವಮಿ ಭಾನುವಾರದಿಂದ ತ್ರಯೋದಶಿ ಗುರುವಾರದವರೆಗೆ ಹದಿನೆಂಟು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೆರಡು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಶ್ರೀ ಸ್ವರ್ಣವಲ್ಲಿ ಮಹಾಸಂಸ್ಥಾನದಲ್ಲಿ ಗಾಯತ್ರಿ ಹವನ, ಮಹಾರುದ್ರ ಹವನ, ಅಥರ್ವ ಶೀರ್ಷ ಹವನ, ಶತಚಂಡಿ ಹವನ, ಶ್ರೀ ಲಕ್ಷ್ಮೀ ನರಸಿಂಹ ಮಂತ್ರ ಹವನ, ವಿರಜ ಹೋಮ, ಸನ್ಯಾಸ ಸ್ವೀಕಾರ ವಿಧಿವಿಧಾನಗಳು, ಶಿಷ್ಯ ಸ್ವೀಕಾರ ಸಮಾರಂಭ, ಯತಿ ಸಮಾವೇಶ, ಉಪನ್ಯಾಸ, ಭಕ್ತಿ ಸಂಗೀತ, ಸಭಾ ಕಾರ್ಯಕ್ರಮಗಳು ನಡೆಯಲಿವೆ. ಈ ಪುಣ್ಯ ಕ್ಷಣದಲ್ಲಿ ಪಾಲ್ಗೊಳ್ಳೋಣ ಬನ್ನಿ. ಸರ್ವರಿಗೂ ಆದರದ ಸ್ವಾಗತ ಕೋರುವವರು ಪರಮ ಪೂಜ್ಯ ಶ್ರೀ ಶ್ರೀಮದ್ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮೀಜಿಗಳವರು, ವೇದಮೂರ್ತಿ ನಾಗರಾಜ್ ಭಟ್ ಈರಾಪುರ ನೂತನ ಉತ್ತರಾಧಿಕಾರಿಗಳು, ಶ್ರೀ ವಿಘ್ನೇಶ್ವರ್ ಹೆಗಡೆ ಬೊಮ್ಮನಹಳ್ಳಿ ಅಧ್ಯಕ್ಷರು, ಶ್ರೀ ಗಣಪತಿ ಬಿ ಹೆಗಡೆ ಗೊಡೆಮನೆ ಕಾರ್ಯದರ್ಶಿಗಳು, ಶ್ರೀ ಶ್ರೀ ಮಗ ಜಗದ್ಗುರು ಶಂಕರಾಚಾರ್ಯ ಶ್ರೀ ಸ್ವರ್ಣವಲ್ಲಿ ಮಹಾಸಂಸ್ಥಾನಂ, ಮಠದೇವಳ ಸಿರ್ಸಿ, ಉತ್ತರ ಕನ್ನಡ. ಸಿದ್ದಾಪುರ ತಾಲೂಕಿನಲ್ಲಿ ಮಂಗನ ಕಾಯಿಲೆ ಸ್ಫೋಟಗೊಂಡಿದ್ದು, ಜನವರಿಯಿಂದ ಇಲ್ಲಿಯವರೆಗೆ ನಲವತ್ಮೂರು ಜನರಲ್ಲಿ ಮಂಗನ ಕಾಯಿಲೆ ಕಾಣಿಸಿಕೊಂಡಿದೆ. ಅದೃಷ್ಟವಶಾತ್ ಈ ಕಾಯಿಲೆಯಿಂದ ಇದುವರೆಗೂ ಯಾವುದೇ ಸಾವು ನೋವು ಸಂಭವಿಸಿಲ್ಲ. ಸಿದ್ದಾಪುರ ತಾಲೂಕಿನ ಕೊಲ್ಲಕೈನಲ್ಲಿ ಈ ರೋಗ ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತಿದ್ದು, ಈ ಭಾಗದ ಪುರದಮಠ ಮತ್ತು ಕಲ್ಲೂರಿನಲ್ಲಿ ಇರುವರಲ್ಲಿ ಈ ಕಾಯಿಲೆ ಕಾಣಿಸಿಕೊಂಡಿದೆ. ರೋಗ ನಿಯಂತ್ರಣಕ್ಕೆ ಬೇಕಾದ ಮುಂಜಾಗ್ರತಾ ಕ್ರಮವನ್ನು ತಾಲೂಕು ಆಡಳಿತ ಕೈಗೊಂಡಿದ್ದು, ಜಾಗೃತಿ ಕಾರ್ಯಕ್ರಮಗಳನ್ನು ಮಾಡಲಾಗುತ್ತಿದೆ. ಜ್ವರಕ್ಕೆ ತುತ್ತಾಗುವ ಮಂಗಕ್ಕೆ ಕಚ್ಚುವ ಉಣ್ಣೆಯು ಮನುಷ್ಯರಿಗೆ ಕಚ್ಚಿದರೆ ಈ ರೋಗ ಆತನಲ್ಲಿ ಕಾಣಿಸಿಕೊಳ್ಳುತ್ತದೆ ಎನ್ನುತ್ತಾರೆ ವೈದ್ಯರು. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.